ಕಿಡ್ನಿ ಸ್ಟೋನ್ ಬರೋದಕ್ಕೆ ಕಾರಣವಾಗುವ ಅಂಶಗಳ ಬಗ್ಗೆ ನಾವು ಈಗಷ್ಟೇ ಡಿಸ್ಕಷನ್ ಮಾಡ್ತಾ ಇದ್ವಿ. ಸೊ ಕಿಡ್ನಿ ಸ್ಟೋನ್ ಬಂದ ಮೇಲೆ ಏನಾಗುತ್ತೆ ಅಂತಂದರೆ, ಬಹಳಷ್ಟು ಮಂದಿ ಈಗ ಏನಾಗುತ್ತೆ, ವರ್ಷದಲ್ಲಿ ಒಂದು ಸಲನೋ ಎರಡು ಸಲನೋ ಈ ಥರ ಬಾಡಿ ಚೆಕಪ್ ಮಾಡಿಸ್ಕೊಳ್ಳುವಂಥ ಅಭ್ಯಾಸ ಇರುತ್ತೆ. ಸೊ ಆ ಸ್ಕ್ಯಾನಿಂಗ್ನಲ್ಲಿ ಸಮೇತ ಕಿಡ್ನಿ ಸ್ಟೋನ್ ಇರ್ತಕ್ಕಂಥ ಅಂಶಗಳು ಕಾಣಿಸ್ಕೊಳ್ಳುತ್ತೆ. ಇಲ್ಲ ಸಿವಿಯರ್ ಪೇನ್, ಈಗ ಬ್ಯಾಕಲ್ಲಿ ಅಂತ ಹೇಳ್ತೀವಿ, ಅಂತಂದರೆ ಈಗ ಪೆಕ್ಕೆಲುಬು ಅಂತ ಹೇಳ್ತೀವಿ, ಆ ಕಡೆ ಅಂದರೆ ತುಂಬ ತೀರಾ ಬೆನ್ನು ಅಂತಲ್ಲ, ಬೆನ್ನಿನ ಪಕ್ಕದ ಭಾಗದಲ್ಲಿ ನೋವುಗಳು ಕಾಣಿಸ್ಕೊಳ್ಳುತ್ತೆ. ಸಿವಿಯರ್ ನೋವು ತಡೆಯೋದಕ್ಕಾಗೋದಿಲ್ಲ. ಎಷ್ಟೋ ಸಲ ಏನು ಮಾಡ್ತಾರೆ, ಬರೀ ನೀವು ಐಬುಪ್ರೂಫಿನ್ನೋ ಅಥವಾ ಆ ಥರದ್ದು ಪೇನ್ ಕಿಲ್ಲರ್ ಮೆಡಿಸನ್ನ ತಗೋಬಿಡ್ತೀರಿ. ಸೊ ಐಬುಪ್ರೂಫಿನ್ ಅಂತ ಮೆಡಿಸಿನ್ಗಳ ಸಮೇತ ಕಿಡ್ನಿ ಸ್ಟೋನ್ಗೆ ಒಂದು ಕಾರಣ ಆಗುತ್ತೆ. ಸೊ ಹಾಗಾಗಿ ಯಾವುದೇ ಮೆಡಿಸಿನ್, ಓವರ್ the counter ಮೆಡಿಸಿನ್ನ ತಗೊಳ್ಳೋದಕ್ಕಿಂತ ಮುಂಚೆ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ಅದು ಯಾಕೆ ಈಗ ನೋವು ಬರ್ತಾ ಇದೆ, ಅದೊಂದು ವೇಳೆ ಬ್ಯಾಕ್ ಪೇಯ್ನಾ ಅಥವಾ ಸಿಂಪಲ್ ಪೇಯ್ನಾ ಅಥವಾ ಕಿಡ್ನಿ ಸ್ಟೋನ್ ಪೇಯ್ನಾ ಅನ್ನೋದನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ಬೇಕಾಗಿರ್ತಕ್ಕಂಥ ಟ್ರೀಟ್ಮೆಂಟ್ನ ನೀವು ತಗೊಳ್ಬೇಕಾಗತ್ತೆ. ಇನ್ನು ನೋವು ಜಾಸ್ತಿ ಆಗ್ತಾ ಹೋದರೆ ಕೆಲವೊಬ್ಬರಿಗೆ ಜ್ವರ ಬರ್ತಕ್ಕಂಥ ಚಾನ್ಸಸ್ ಇರುತ್ತೆ. ಯಾಕೆ ಅಂತಂದರೆ ಈಗ ಕ್ರಿಸ್ಟಲ್ ಫಾರ್ಮಲ್ಲಿ ಇರ್ತಕ್ಕಂತಹ ಸ್ಟೋನ್ ಏನಾಗುತ್ತೆ ಅಂತಂದರೆ ಈ ಕಿಡ್ನಿ ಟಿಶ್ಯೂ ಏನಿದೆ ಅದನ್ನು ಡ್ಯಾಮೇಜ್ ಮಾಡುವಂತಹ ಸಂಭವ ಇದೆ. ಸೊ ಅದು ಕಿಡ್ನಿಲಿದ್ರೆ ಕೆಲವೊಮ್ಮೆ ಏನಾಗುತ್ತೆ, ಕಿಡ್ನಿಯಿಂದ ಕೆಳಗೆ ಬರ್ತಾ ಇದ್ದ ಹಾಗೆ ಯುರೇಟರಲ್ಲಿ ಅದು ಸ್ಟಕ್ ಆಗ್ಬಿಡುತ್ತೆ. ಆವಾಗ ಸಮೇತ ಸಿಕ್ಕಾಪಟ್ಟೆ ನೋವು ಬರುತ್ತೆ. ಇನ್ನು ಅದು ಜಾರಿ ಕೆಲವೊಮ್ಮೆ ಬ್ಲ್ಯಾಡರಲ್ಲಿ ಸಮೇತ ಸಿಗಾಕೊಳ್ಳುತ್ತೆ. ಸೊ ಆವಾಗ ಸಮೇತ ಯೂರಿನ್ ಪಾಸ್ ಮಾಡಿದ ನಂತರ ಸಿಕ್ಕಾಪಟ್ಟೆ ನೋವು ಉರಿ ಬರೋಕ್ಕೆ ಶುರು ಆಗುತ್ತೆ. ಈ ಥರ ಆ ಕಿಡ್ನಿ ಸ್ಟೋನ್ ಏನಿದೆ ಅದು ಕ್ಯಾಲ್ಶಿಯಂ ಆಕ್ಸಲೇಟ್ ತುಂಬ ಅಂದರೆ ತುಂಬ ಮುಳ್ಳು ಮುಳ್ಳು ಥರ ಇರುತ್ತೆ, ತುಂಬ ನೋವಾಗುತ್ತೆ. ಸೊ ಹಾಗಾಗಿ ಈ ಯುರಿನರಿ ಸಿಸ್ಟಮ್ ಏನಿದೆ ಅಷ್ಟನ್ನು ಡ್ಯಾಮೇಜ್ ಮಾಡುವಂಥ ಸಂಭವ ಇರುತ್ತೆ. ಸೊ ಆ ಥರ ಇನ್ಫೆಕ್ಷನ್ ಏನಾದರೂ ಕ್ರಿಯೇಟ್ ಆದರೆ ಜ್ವರ ಬರ್ತಕ್ಕಂಥ ಸಂಭವನೂ ಜಾಸ್ತಿ. ಸೊ ಈ ಜ್ವರ ಇರುತ್ತೆ, ಹಾಗೆ ಈ ಕೂದಲು, ಮೈಯಲ್ಲಿರ್ತಕ್ಕಂಥ ಕೂದಲು ನಿಂತ್ಕೊಂಡ್ಬಿಡುತ್ತೆ. ಅಷ್ಟು ಅಂದರೆ ಯೂರಿನ್ ಹೋಗಬೇಕು ಅಂತ ನೆನೆಸ್ಕೊಂಡ್ರು ಸಾಕು, ಹಾಗೆ ಯೂರಿನ್ ಪಾಸ್ ಆಗ್ತಾ ಇದ್ದ ಹಾಗೇನೆ ಮೈಯಲ್ಲಿರ್ತಕ್ಕಂಥ ರೋಮಗಳು ಎದ್ದು ನಿಂತ್ಕೊಳ್ಳುತ್ತೆ, ಅಷ್ಟು ನೋವಿರುತ್ತೆ. ಅದ್ರ ಜೊತೆಗೆ ಇನ್ನು ನಾಸಿಯಾ, ವಾಮಿಟಿಂಗ್ ಬರ್ತಕ್ಕಂಥದ್ದು, ಇನ್ನು ಮೂತ್ರದಲ್ಲಿ ರಕ್ತ ಕಾಣಿಸ್ಕೊಳ್ಳೋದು ಸರ್ವೇ ಸಾಮಾನ್ಯ. ಸೊ ಎಷ್ಟೋ ಸಲ ನಮ್ಮಲ್ಲಿ ಬರ್ತಕ್ಕಂಥ ಪೇಷಂಟ್ಗಳನ್ನು ನಾವು ನೋಡಿದ್ದೀವಿ, 2-3 ತಿಂಗಳಿಂದ ನೋವಿತ್ತು ಮೇಡಮ್, ಇದೇ ಥರ ಆವಾಗ ಆವಾಗ ಜ್ವರ ಬಂದು ಬಂದು ಹೋಗ್ತಿತ್ತು, ಬಟ್ ಇವಾಗ ಯಾಕೆ ಬಂದೆ ಅಂತಂದರೆ ನಿನ್ನೆ ಮೂತ್ರದಲ್ಲಿ ಬ್ಲಡ್ ಹೋಯಿತು, ಅದಕ್ಕೆ ಭಯ ಆಯಿತು ಅಂತ. ಸೊ ಅಲ್ಲಿವರೆಗೂ ನೀವು ಕಾಯುವಂಥ ಅವಶ್ಯಕತೆ ಇಲ್ಲ. ಸೊ ಬಿಗಿನಿಂಗ್ ಸ್ಟೇಜಲ್ಲಿ ಏನಾಗುತ್ತೆ ಅಂತಂದರೆ ನಿಮ್ಮ ಮೂತ್ರದ ಕಲರ್ ಚೇಂಜ್ ಆಗ್ಬೋದು ಅಥವಾ ಮೂತ್ರ ಸ್ಮೆಲ್ ಬರುವಂತಹ ಸಂಭವ ಇರುತ್ತೆ. ಸೊ ಆ ಥರ ಚೇಂಜಸ್ಗಳನ್ನು ನೀವು ನೋಡಿದಾಗ ಅಥವಾ ಅಪರೂಪಕ್ಕೆ ಈಗ ಯೂರಿನ್ ಪಾಸ್ ಮಾಡೋದಕ್ಕೆ ಸ್ವಲ್ಪ 1 ಗಂಟೆ 2 ಗಂಟೆ ನೀವು ತಡೆ ಹಿಡಿತೀರಿ, ಯಾವುದೋ ಫಂಕ್ಷನ್ಗೆ ಹೋಗಿರ್ತೀರಿ ಅಥವಾ ಏನೋ ಒಂದು ಬ್ಯುಸಿ ಕೆಲಸ ಇರುತ್ತೆ, ಆ ಟೈಮಲ್ಲಿ ನಿಮ್ಗೆ ಇಮ್ಮಿಡಿಯೇಟಾಗಿ ಬ್ಯಾಕಲ್ಲಿ ನೋವು ಬರ್ತಾ ಇದೆ ಅಂದ ತಕ್ಷಣ ನೀವು ಒಂದು ಫುಡ್ಡನ್ನು ಸರಿ ಮಾಡ್ಕೊಳ್ಳಿ, ನಿಮ್ಮ ಲೈಫ್ ಸ್ಟೈಲನ್ನು ಸರಿ ಮಾಡ್ಕೊಳ್ಳಿ, ಇಲ್ಲ ಒಮ್ಮೆ ಆಯುರ್ವೇದ ಡಾಕ್ಟರ್ನ ನೀವು ಸಜೆಷನ್ ತಗೊಳ್ಳಿ. ಸೊ ಏನನ್ನು ಮಾಡಬೇಕು ಅಂತ ಹೇಳಿ ಆ ಸಿಂಪಲ್ ಮೆಡಿಕೇಷನ್ನಲ್ಲಿ ನೀವು ಕಿಡ್ನಿ ಸ್ಟೋನನ್ನು ಹೋಗಲಾಡಿಸ್ಬೋದು, ಹಾಗೆ ಬರದೇ ಇರೋ ಹಾಗೆ ತಡಿಬೋದು ಸಮೇತ. ಸೊ ಇದೇ ಥರ ಕಿಡ್ನಿ ಸ್ಟೋನ್ ಬರದೇ ಇರೋ ಹಾಗೆ ತಡೆಯುವಂತಹ ಒಂದು ರೆಸಿಪಿನ ಈಗ ನಾವು ನಿಮಗೆ ತೋರಿಸ್ಕೊಡ್ತಾ ಇದ್ದೀವಿ.
ಈ ಕಿಡ್ನಿ ಸ್ಟೋನ್ ಬಂದಾಗ ನೋವು ಹೇಗಿರುತ್ತೆ, ಅದು ಹೇಗೆ ಸಿಂಪ್ಟಮ್ಸ್ ಅಂತ ತಿಳಿಸ್ಕೊಟ್ರು. ಹಾಗೆ ಇದನ್ನ ಬ್ಲಾಸ್ಟ್ ಮಾಡ್ತಾರೆ. ಬ್ಲಾಸ್ಟ್ ಮಾಡಿ ಅದನ್ನ ಹೊಡೆದು ಪುಡಿಯಾಗಿ ಯೂರಿನಲ್ಲಿ ಬರೋ ಥರ ಮಾಡ್ತಾರೆ. ಆ ಬಂದ ಮೇಲೆ ಮುಗೀತು ಅಂತಲ್ಲ, ಮತ್ತೆ ಮತ್ತೆ ನಿಮ್ಮಲ್ಲಿ ಬರ್ತಾನೆ ಹೋಗುತ್ತೆ. ಯಾಕಂದ್ರೆ ನೀವು ಕಾರಣ ಏನಿದೆ ಅದನ್ನ ಸರಿ ಮಾಡಿರೋದೇ ಇಲ್ಲ. ಸೊ ಈ ಕಾರಣನ ತಿಳ್ಕೊಂಡು ಅದನ್ನ ಸರಿ ಮಾಡ್ಕೊಂಡ್ರೆ ಅಷ್ಟೇ ನಮಗೆ ಇದು ಮತ್ತೆ ಬರ್ದಲೇ ಇರೋ ಹಾಗೆ ನಾವು ನೋಡ್ಕೋಬೋದು. ಸೊ ಈಗಾಗಲೇ ಕಿಡ್ನಿ ಸ್ಟೋನ್ ಇದೆ ಅಥವಾ ಈಗಾಗಲೇ ಹೊಡೆಸಿ ತೆಗ್ಸಿದ್ದೀರಾ ಅಥವಾ ಬಂದು ಯಾವುದೇ ರೀತಿ ಔಷಧಿಯಿಂದ ಹೋಗಿದೆ ಅನ್ನೋರು ಕೂಡ, ಅಥವಾ ಈಗಾಗಲೇ ಇರೋರು ಕೂಡ, ಅದ್ರ ಜೊತೆಗೆ ಯೂರಿನರಿ ಇನ್ಫೆಕ್ಷನ್ ಹೆಚ್ಚಾಗ್ತಾ ಹೋದಾಗ ಕಿಡ್ನಿ ಸ್ಟೋನಿಂದ ಯೂರಿನರಿ ಇನ್ಫೆಕ್ಷನ್ ಬರುತ್ತೆ, ಯೂರಿನರಿ ಇನ್ಫೆಕ್ಷನಿಂದನೂ ಕಿಡ್ನಿ ಸ್ಟೋನ್ ಬರ್ತಾ ಹೋಗುತ್ತೆ. ಸೊ ಅದನ್ನು ಅವಾಯ್ಡ್ ಮಾಡಬೇಕು ಅನ್ನೋದೆಲ್ಲ ಇದ್ದಾಗ ಕೂಡ ಇವತ್ತು ಇಲ್ಲಿದೆ ಇದೊಂದು ರೆಸಿಪಿ. ಇದು ಬಂದು ಬೂದು ಕುಂಬಳಕಾಯಿಯ ರಸ. ಈ ಬೂದು ಕುಂಬಳಕಾಯಿನ ಕೂಷ್ಮಾಂಡ ಅಂತ ಕೂಡ ಕರೀತಾರೆ ಸಂಸ್ಕೃತಲ್ಲಿ. ಕು ನಾಸ್ತಿ ಉಷ್ಮ ಅಂತ ಹೇಳ್ತಾ ಹೋಗ್ತಾರೆ. ಅಂದ್ರೆ ಉಷ್ಣತೆನೇ ಇಲ್ದಲೇ ಇರುವಂತಹ ಒಂದು ತರಕಾರಿ, ಸ್ವಲ್ಪನೂ ಉಷ್ಣತೆ ಇಲ್ಲ, ಪೂರ್ತಿಯಾಗಿ ಶೀತವೀರ್ಯ. ಇದು ನಮ್ಮ ಪಿತ್ತ, ದೇಹದ ಪಿತ್ತನ ತುಂಬ ಚೆನ್ನಾಗಿ ಕಡಿಮೆ ಮಾಡುತ್ತೆ. gastric ಸಮಸ್ಯೆ ಇದ್ರೂ ಕೂಡ ಸರಿ ಮಾಡುತ್ತೆ. ಯಾವುದೇ ರೀತಿಯಾದಂತಹ ನಮ್ಮ ಏನು ಹೇಳ್ತೀವಿ, ಒಂದು ಕಿಡ್ನಿ ಸ್ಟೋನ್ ಮಾತ್ರ ಅಲ್ಲ, ಕಿಡ್ನಿ ಫಂಕ್ಷನ್ ರಿಲೇಟೆಡ್ ಏನೇ ಇದ್ರೂ ಸರಿ ಮಾಡುತ್ತೆ. UTIನ ಸರಿ ಮಾಡುತ್ತೆ. ಅಷ್ಟೇ ಅಲ್ಲ, ಹೆಂಗಸರಲ್ಲಾಗುವಂತಹ ಮುಟ್ಟಿನ ಸಮಸ್ಯೆ, ಯೂಟ್ರಸಲ್ಲಿರುವಂತಹ ಸಮಸ್ಯೆಗಳನ್ನು ಕೂಡ ಸರಿ ಮಾಡುವಂಥ ಶಕ್ತಿ ಇದಕ್ಕಿದೆ. ಸೊ ಹಾಗಾಗಿ ಇದನ್ನು ತಗೊಳ್ಳೋದಕ್ಕೋಸ್ಕರ ನಿಮ್ಗೆ ಯಾವ್ದನ ಸಮಸ್ಯೆ ಬರಬೇಕು ಅಂತ ಕಾಯಬೇಡಿ. ಅಂದರೆ ವಾರದಲ್ಲಿ ಒಂದು 2 ಸಲ ಬೆಳಗ್ಗೆ ಖಾಲಿ ಹೊಟ್ಟೆನಲ್ಲಿ ಇದರ ಜ್ಯೂಸನ್ನು ನೀವು ತಗೋತಾ ಹೋಗ್ಬೋದು. ಈಗ ನಾವು ಹೇಳಿರುವಂತಹ ಯಾವುದೇ ಸಮಸ್ಯೆ ಬರ್ದಲೇ ಇರೋ ಹಾಗೆ ಅಥವಾ ಇದ್ದರೆ ಕೂಡ ಅದನ್ನು ಸರಿ ಮಾಡ್ಕೋಬೋದು. ಸೊ ಈ ಕೂಷ್ಮಾಂಡ ರಸ ಅಥವಾ ಬೂದು ಕುಂಬಳಕಾಯಿಯ ರಸ ಇದನ್ನ ಹೇಗೆ ಮಾಡೋದು ಈಗ ನೋಡೋಣ ಬನ್ನಿ. ಬೂದು ಕುಂಬಳ ರಸ, ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಹೆಚ್ಚಿರುವ ಬೂದುಗುಂಬಳಕಾಯಿ, ಸೈಂಧವ ಉಪ್ಪು, ಕಾಳು ಮೆಣಸಿನ ಪುಡಿ, ಜೀರಿಗೆ. ಬೂದುಗುಂಬಳಕಾಯಿನ ತಗೊಳಕ್ ಹೋದಾಗ ತರಕಾರಿ ಅಂಗಡಿನಲ್ಲಿ ಸಾಮಾನ್ಯವಾಗಿ ಒಂದು ಪೀಸ್ ಆ ರೀತಿ ಕಟ್ ಮಾಡಿಸ್ಕೊಂಡು ಬರ್ತೀವಿ. ಯಾಕಂದ್ರೆ ನಾವು ಇದನ್ನೇನು ಹೆಚ್ಚು ಉಪಯೋಗಿಸಲ್ಲ, ಒಂದು ಇದರಲ್ಲಿ ಮಜ್ಜಿಗೆ ಹುಳಿನೋ ಅಥವಾ ಸಾಂಬಾರು ಅಷ್ಟೇ ಮಾಡೋದು ಅಂತ. ಹಾಗೆ ಮಾಡಕ್ ಹೋಗಬೇಡಿ. ಇನ್ನು ಮುಂದೆ ಪೂರ್ತಿ ಬೂದುಗುಂಬಳಕಾಯಿನ ನಿಮ್ಮ ಮನೆಗೆ ತನ್ನಿ. ಪೂಜೆಗೆ ಮಾತ್ರ, ದೃಷ್ಟಿ ತೆಗಿಯಕ್ಕೆ ಮಾತ್ರ ಅಲ್ಲ, ಅದರ ಪೀಸನ್ನ ಕಟ್ ಮಾಡಿ ನೀವು ನಿಮ್ಮ ಮನೆಯಲ್ಲಿರೋ ಪ್ರತಿಯೊಬ್ಬರಿಗೂ ವಾರದಲ್ಲಿ 2 ಸಲ ಇದರ ರಸ ಮಾಡಿ ಕೊಡಿ. ಇದರ ಬೀಜನ ಕೂಡ ಉಪಯೋಗಿಸ್ತಾರೆ, ಅದನ್ನ ಕೂಡ ಅಷ್ಟೇ. ಈ ಕಿಡ್ನಿ ಸ್ಟೋನ್ ಬರಬಾರ್ದು ಅಂತ ಅದರಲ್ಲಿ ಕೂಡ ತಂಬುಳಿ ಮಾಡ್ತಾರೆ. ಆ ತಂಬುಳಿ ಕೂಡ ರುಚಿನೂ ಚೆನ್ನಾಗಿರುತ್ತೆ, ಹಾಗೆ ಕಿಡ್ನಿ ಸ್ಟೋನ್ ಬರ್ದಲೇ ಇರೋ ಹಾಗೂ ನೋಡ್ಕೊಳ್ಳುತ್ತೆ. ಆದರೆ ಈಗ ನಾವಿದರ ರಸ ಮಾಡೋದು ಹೇಗೆ ಅಂತ ನೋಡೋಣ. 1 ಕಪ್ ಹೆಚ್ಚಿರುವಂತಹ ಬೂದುಗುಂಬಳಕಾಯಿ, ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಪೆಪ್ಪರ್ ಪೌಡರ್. ಇಲ್ಲಿ ಉಪ್ಪು ಉಪಯೋಗಿಸ್ತಾ ಇರುವಂಥದ್ದು ಕೂಡ ಸೈಂಧವ ಉಪ್ಪು, ನಾರ್ಮಲ್ ಉಪ್ಪಲ್ಲ. ಮತ್ತು ಇದಕ್ಕೆ ಸ್ವಲ್ಪ ನೀರು ಸೇರಿಸಿ ಈಗ ಇದನ್ನು ಮಿಕ್ಸಿನಲ್ಲಿ ರಸ ತೆಕ್ಕೊಳ್ಳೋಣ.
ಈ ರೀತಿಯಾಗಿ ತೆಗೆದಿರುವಂತಹ ಬೂದು ಕುಂಬಳಕಾಯಿ ರಸ ಇದನ್ನ ಸೋರಿಸ್ದಲೇ ಹಾಗೆ ಬೇಕಿದ್ರೂ ತಗೋಬೋದು. ಆದರೆ ಕೆಲವ್ರಿಗೆ ಬಾಯಿಗೆ ಅದು ಸಿಕ್ಕಿದ್ರೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ಬೇಕಿದ್ರೆ ಇದನ್ನ ಸೋರಿಸಿ ಕೂಡ ಕುಡಿಬೋದು. ಇದನ್ನ ಮೂತ್ರ ಶೋಧಕ ಅಂತ ಕೂಡ ಕರಿತೀವಿ. ಅಂದರೆ ಏನಾದರೂ ಮೂತ್ರದಲ್ಲಿ ತೊಂದರೆ ಇದ್ದರೆ ಅದನ್ನು ಕೂಡ ನಿವಾರಿಸೋದಕ್ಕೂ ಸಹಾಯ ಆಗುತ್ತೆ. ಸೊ ಹಾಗಾಗಿ UTI infection, kidney stone ಮಾತ್ರ ಅಲ್ಲ, ಏನೇ ಮೂತ್ರದ ಸಮಸ್ಯೆ, ಕಿಡ್ನಿ ಸ್ಟೋನ್ ಸಮಸ್ಯೆ ಇದ್ರೂ ಕೂಡ ಅದನ್ನು ಸರಿ ಮಾಡೋದಕ್ಕೆ ಸಹಾಯ ಮಾಡ್ತಾ ಹೋಗುತ್ತೆ. ಈ ರೀತಿಯಾಗಿ ತೆಗೆದಿರುವಂತಹ ಒಂದು ಅರ್ಧ ಲೋಟದಿಂದ ಒಂದು ಲೋಟದವರೆಗೂ ಬೇಕಿದ್ರೂ ಕುಡಿಬೋದು. ಇದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಲಿ ಅಥವಾ ಸಂಜೆ ಬಂದಮೇಲೆ ಆ ರೀತಿ ಕುಡಿಯೋದ್ರಿಂದ ನಮ್ಮ ಮೂತ್ರ ಶೋಧಕ ಅಂದರೆ ಮೂತ್ರ ಯೂರಿನ್ನ ಕ್ಲಿಯರ್ ಆಗಿ ಪಾಸ್ ಮಾಡುತ್ತೆ, ಪಿತ್ತನ ಕಡಿಮೆ ಮಾಡ್ತಾ ಹೋಗುತ್ತೆ, ಹಾಗೆ ಸ್ಟೋನ್ಸನ್ನು ಕೂಡ ತೆಗಿತಾ ಹೋಗುತ್ತೆ.